ನಮ್ ದೋಸ್ತ್ರೆಲ್ಲ ಹಳದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಈ ಮದುವಿ ಶಾಸ್ತ್ರಗಳು ಮಾಡ್ಕೊಂಡು ಹೆಂಡತಿ ಕೈ ಹಿಡ್ಕೊಂಡು ಅಡ್ಡಾಡಕತ್ತಾರ. ನಾವಿನ್ನ ಜೀವಶಾಸ್ತ್ರ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಅವನವನ ಭೌತಶಾಸ್ತ್ರ, ಅರ್ಥಶಾಸ್ತ್ರ, ಅವನವನ್ ಸುಮಾರು ಶಾಸ್ತ್ರಗಳು ಬುಕ್ ಹಿಡ್ಕೊಂಡು ಅಡ್ಡಾಡಕತ್ತೀವಿ.
ಹಲೋ
ಹಲೋ ರೀ ಅಕ್ಕೋರ, ನಾ ಅದೀನ್ರಿ.
ನಾ ಅಂದ್ರ ಯಾರ್ರಿ?
ಅಯ್ಯಕ್ಕೋರ, ಅವಾಜ್ ಕುನ ಹಿಡ್ದಿರೇನ್ರಿ?
ಅವಾಜ್ ಕೂನ್ ಇಡ್ಲಕ್ ನೀ ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ ಹೇಳ.
ಅಯ್ಯಕ್ಕೋರ, ಹಂಗ್ಯಾಕ್ ಮಾತಾಡ್ತೀರಿ?
ಮತ್ತ ಕೂನ್ ಹಿಡಿದು ಹೇಳ. ದಿನ ವಾಟ್ಸಪ್ ಸ್ಟೇಟಸ್ ನೋಡ್ತೀನಿ, ನಂಬರ್ ಸೇವ್ ಇಲ್ಲಾರೆ ನೋಡ್ತೇನು, ಹೇಳು.
ಏನು ಇಲ್ರಿ, ನಿಮ್ ತಮ್ಮಗ ಏನ ಹುಡುಗಿ ಕಡೆಯವ್ರು ಬಂದ್ ಏನ ಗಚ್ ಮಾಡ್ ಹೋಗ್ಯಾರತ್ತಲ್ರಿ?
ಹ್ಮ್, ಮಾಡಿದ್ರಲ್ರಿ.
ಮತ್ತೇನ ಮದ್ವಿ ಡೇಟ್ನು ಫಿಕ್ಸ್ ಮಾಡ್ಯಾರತ್ತಲ್ಲ?
ಹ್ಮ್, ಮಾಡ್ಯಾರ ನೋಡ್ರಿ.
ಏನ್ ಯಾವ ನಮ್ ತಿಳಿಸೇ ಇಲ್ಲಲ್ಲ.
ನಿಮಗ್ ತಿಳಿಸಿಲ್ಲ ಅಂತ ಹೇಳ ಫಿಕ್ಸ್ ಆಗ್ಯದ್ರಿ.
ಮದುವೆ ಸೀಸನ್ ಚಾಲು ಆಗ್ಯಾವ್ರಿ. ಇನ್ನ ಸರ್ಕಾರ ನೌಕರಿಯವ್ರು ಬರ್ತಾರ, ನಾವು ಲವ್ ಮಾಡಿರೋ ಹುಡುಗಿನ ಮದ್ವಿ ಮಾಡ್ಕೊಂಡು ಹೋಗ್ತಾರ. ನಾವು ಲವ್ ಆತು ಲಪಡ ಆತು.
ತಮ್ಮ, ನೀ ದೊಡ್ಡವನ್ ಮುಂದೆ ಏನಾತಿ?
ಡಾಕ್ಟರ್ ಆತಿನಣ್ಣ.
ಏ ಹೌದು, ಮತ್ ಡಾಕ್ಟರ್ ಎಲ್ಲ ಬಾಳ ಓದ್ಬೇಕಾಗ್ತದ.
ಅಣ್ಣ, ಈಗೆಲ್ಲ ಫುಲ್ ತಯಾರ್ ಮಾಡ್ಕೊಂಡು ಇಟ್ಟಿದ.
ಹಾ, ಏನ್ ತಯಾರ್ ಮಾಡ್ಕೊಂಡಿದಿ?
I am sorry, ಈ ಪೇಷಂಟ್ ನನ್ನ ಕೈಲಿ ಉಳ್ಸಕ್ ಆಲಿಲ್ಲ. ಬರೀ ಇದೇ ಹೇಳೋದಿರ್ತದ.
ಅಣ್ಣ, ಇವತ್ತು ಸೊಳ್ಳಿಗೆ ಏಪ್ರಿಲ್ ಫುಲ್ ಮಾಡಿನಣ್ಣ.
ಹಾ.
ಹಾ, ಮತ್ತ.
ಅದಂಗೋ ಹೇಳು.
ಸೊಳ್ಳಿ ಇರೋ ಒಂದ್ ರೂಮ್ನಾಗ ಹಾಸಿಗೆ ಹಾಸಿನಿ, ಮತ್ತೊಂದ್ ರೂಮ್ನಾಗ ಹೋಗಿ ಮಲ್ಕೊಂಡಿನಿ.
ಗಂಡು ಗಬ್ರು ಇದು ನೋಡಿ.
Thanks ಅಣ್ಣ.
ಎದ್ ನಡೀಲಿ.
ಅಣ್ಣ, ಏನ್ರಿ ಸರ, ಎಷ್ಟು ಖುಷಿ ಖುಷಿ ಒಳಗದಿರಿಲ್ಲ ಇವತ್ತ?
<laughs> ಇವತ್ತು ನನ್ನ ಹೆಂಡತಿ ಬರ್ತಡೇ ಐತಿ.
ಮತ್ತೇನಾದ್ರೂ ಗಿಫ್ಟ್ ಕೊಡ್ರಲ್ಲ.
ಅದೇ ಏನ್ ಕೊಡ್ಲಿ? ಆಕಿನ ಹೃದಯಕ್ಕೆ ತಟ್ಟಬೇಕು ಅಂತದ್ ಕೊಡ್ಬೇಕಾಗೈತಿ.
ಸರ, ಗೋಳಿ ಹೊಡೆದು ಬಿಡ್ರಿ. ಅಣ್ಣ, ಮೂವತ್ತರಿಂದ ನಲವತ್ತು ಹುಡುಗರು ಇದ್ರು ಕಾಲೇಜಿನಾಗ. ಆದ್ರೂ ಕಾವೇರಿ ಬಂದು ನನಗೆ ಕೇಳಿದಳು.
ಅಲ್ಲ, ಏನಂತ ಕೇಳಿದಳು?
ನಿಮ್ ಮನ್ಯಾಗ ಅಕ್ಕ ತಂಗಿಯರ್ ಅದಾರ ಇಲ್ಲ ಅಂತ ಹೇಳಿ.
ಮೂಲಿ ಮನೆ ಕಲ್ಲಿ ಮತ್ತ ಕೆಳಗಿನ ಉಣಿ ಮಲ್ಯ ಇಪ್ಪತ್ತ ನಾಲ್ಕು ತಾಸು ಮಾತಾಡ್ತಿರ್ತಾರಣ. ಇದರ ಅರ್ಥ ಏನಣ್ಣ?
ಇದರ ಅರ್ಥ ಆ, ಆ, ಆ.
ಅಂದ್ರ?
ಅಂದ್ರ ಕಲ್ಲಿ ಮಲ್ಯನ್ ಜೋಡಿ ಅದಾಳಂತ.
ಹಿಂಗ ಬಗಳಲ್ಲ, ಅದ್ಯಾಕ ಹಂಗ ಅನ್ನಕತ್ತಿ ಆ, ಆ, ಆ ಅಂತ ಬೋಸಡಿಕೆ?
ಈ ಅಣ್ಣ, ಬಾಳ ತ್ರಾಸ ಆತದ ಈ ಮನ್ಷಿಗೆ.
ಯಾಕ ತಮ್ಮ?
ಕನಸನ ಮಜಾ ಆತದ ಅಣ್ಣ, ಮುಂಜಾನೆ ಎದ್ದ್ ನೋಡಣ ಹೆಣ್ತಿನೇ ಇರ್ಲು.
ಹೆಂಡತಿ ಕಿರಿಕಿರಿ ಕೇಳಿ ಜೀವ ಆಗ್ಯದ ತೊಗರಿ ಬ್ಯಾಳಿ, ಮುಸುರಿ ಕಸ ಉಡುಗುಡುಗಿ ಆಗ್ಯದ ಜೀವ ಸಣ್ಣ, ಬಾಯಗ ಬಿತ್ತೋ ಮಣ್ಣ, ಮದುವಿ ಯಾಕ ಆದ್ನೋ ಓ ದೇವರೇ.
ಯಾರ್ ಹಾಡಕತ್ತಾರ್ರಿ ಹಿಂಗ?
ಹೆಂಗದ ಹಾಡ?
ಅದು ಹ್ಯಾಂಗಾರ ಇರ್ಲಿ, ಇದು ಕತ್ತಿ ದನಿ ಯಾರ್ದು?
ನಡ್ರಿ ಜಲ್ದಿ ಹೋಗೋಣ.
ಮತ್ತ ಅದೇ ಸೀರೆ ಉಟ್ಟಿದಿ, ಮೊನ್ನೆ ತಂದದ್ ಉಡ್ಲಕ್ ಬರ್ಲಾ?
ಅದೆಂತ ಸೀರ್ರಿ, ಮೊನ್ನೆ ತರ ಮುಂದ್ ಚಂದ ಅನ್ಸಿ ಊರ್ದೆ ರೊಕ್ಕ ಕೊಟ್ಟು ತಂದೆವು, ಈಗ ಯಾಕರ್ ತಂದ ಅನ್ಸ್ಲಾತು.
ಹಂಗಾರೆ ಸೀರೆನೂ ನಿನ್ನಂತದೇ ಆದ್ ನೋಡು.
ನನ್ನಂತದೇ?
ನಾನು ನಿನಗೆ ಮದ್ವೆ ಮಾಡ್ಕೋಬೇಕಾದ್ರೆ ಚಂದ ಅನ್ಸಿ ಹೋರ್ದೆ ಖರ್ಚು ಮಾಡಿ ಮದ್ವೆ ಮಾಡ್ಕೊಂಡೆ, ಈಗ ಯಾಕಾರ ಮಾಡ್ಕೊಂಡೆ ಅನ್ಸಾತದ ನೋಡು, ಅದ್ರಂಗೆ ಇದನ್ನು.
ಮೊಹರಂಕ ದೋಸ್ತ ಬರ್ತಾನ, ನನ್ನ ಮಗ್ಗಲಕ್ಕೆ ಇರತಾನ, ಹುಡುಗ್ಯಾಗಿ ಲೈನ ಹಾಕ್ತಾನ, ಮೆಟ್ಟಿಲೆ ಏಟ ತಿಂತಾನ, ಅಬ್ರು ಅಂತೂ ಇಲ್ಲ ನಾಚಿಕೆ ಮೊದಲಿಲ್ಲ, ಭೂಮಿ ಮ್ಯಾಲ ನೀನ ಇರೋದು ಬೇಕಾಗಿಲ್ಲ.
ನಿಮ್ಮ ಹೆಸರ?
ಸೈಲೆಂಟ್ ಸಿಸ್ಟರ್ ಅಂತ.
Wow, nice name. ಆದ್ರೂ ಹಿಂಗ್ಯಾಕ ಸ್ವಲ್ಪ ಕನ್ನಡದಾಗ ಹೇಳ್ರಿ.
ಶಾಂತಕ್ಕ ಅಂತ.
ಹಿಂದ್ಕಿನ್ ಮಂದಿಗಿ ಈಗಿನ್ ಮಂದಿ ಏನ್ ವ್ಯತ್ಯಾಸ ಅದಕ್ಕ?
ವ್ಯತ್ಯಾಸ ಬಾಳ ವ್ಯತ್ಯಾಸ ಅದು ಯಪ್ಪ. ಪೈಲ ಹುಡುಗಿಯರ ಅನ್ಸ್ತಿರು, ಹುಡುಗಿ ಅಂತಾವ್ ಸಿಗ್ತಾನ ಅಂತೇಳಿ. ಈ ಹುಡುಗರು ಅನ್ಸಾಕತ್ತ ಹುಡುಗಿಯರ ಅಂತಾವ್ ಸಿಗ್ತಾವತಿ. ಪೈಲ ಸಣ್ಣ ಮಕ್ಳಿಗೆ ತೊಟ್ಟಲ್ದಾಗ ಹೆಸರು ಇಡ್ತಿದ್ರು. ಈಗ ಹುಡುಗ ಹುಡುಗಿಗೆ, ಹುಡುಗಿ ಹುಡುಗುಗ ಚಿನ್ನ, ರಣ್ಣ, ಬಂಗಾರ, ಸೋನು ಮರಿ, ಕಾಮರಿ, ನಾಯಿ ಮರಿ ಅಂತ ಹೆಸರು ಇಡ್ತಾವ. ಸಣ್ಣವ್ರು ಹೋಗಲಕ್ಕ ಆ ಕಡಿ ಲಗ್ನ ಆದವ್ರ ಹೊಸ ಟ್ರೆಂಡ್ ಬಂದದಲ್ರಿ, ರೀಪಿ ಹೋಗ್ಯದೀಗ. ಹೇಂತಿದ್ದೆ ಗಂಡ ಅನ್ನದತ್ತ, ಹಿಂಗ ಗಂಡ ಇದ್ದಾವ ಹೆಂಡತಿ ಹೆಂಡತಿ ಅನ್ನದತ್ತ. ಕೇಳ್ರವ. ಪೈಲ ಟಾಯ್ಲೆಟ್ಕ ನೀರ್ ಒಯ್ತಿದ್ರು, ಈ ಮೊಬೈಲ್ ಐತಾರ ಮೊಬೈಲ. ಪೈಲ ಊಟಕ್ ಕೂತವ್ರು ತಳಗ್ ಎಲ್ಲಾರ್ ಲೈನ್ ಸಿರಿ ಕುಂದ್ರೋರು ಊಟಕ್ ನೀಡೋರ್ ನೀಡ್ಕೋತ ಬರ್ತಿದ್ರು. ಈಗೆಲ್ಲ ನೀಡವ ತಟ್ಟಿತಿರ್ತಾನ, ನೀವು ತಿಲ್ಲಕ್ ಬೇಡ್ಕೊಳ್ಳೋರಂಗ ಹಂಗ ತಗೊಂಡ್ ಹೋತಾವಲ್ಲಿ. ಪೈಲ ಒಂದ್ ನಾಯಿನು ಒಳಗ್ ಹೋಗ್ಬಾರ್ದಂತೇಳಿ ಒಂದ್ ಮನುಷ್ಯ ನಿಂದಿರ್ತಿತ್ತು. ಈಗ ಮನುಷ್ಯರ್ ಒಳಗ್ ಹೋಗ್ಬಾರ್ದಂತೇಳಿ ನಾಯಿಗ್ ನಿಂದ್ರಸ್ಲಾತಾರ. ಅವಾಗ ಹೆಣ್ಮಕ್ಳು ಡ್ಯಾನ್ಸ್ ನೋಡಕ್ಕ ಹೊಲ ಮನಿಗಳು ಹೋಗ್ಯಾವ. ಇದೊಂದ್ ಶಾಣೆ ಈಗ ಎರಡ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರಿ ಈಗ ಮೊಬೈಲ್ದಾಗ ಮನೆಗೆ ನೋಡ್ತಾವ. ಕೇಳ್ತೇವ ಅವಾಗಿಂದ ಕೈಗಿಂದಕ ಬಾಳ ಅಂದ್ರ ಬಾಳ ಅಂದ್ರ ಬಾಳ ಅಂದ್ರ ಬಾಳ ಪರಕ್ ಅದು ಖರೇನಿ.
ಎಷ್ಟು ಚಂದದಲ್ಲ. ಈ ಹೆಂಡತಿರು ಗಂಡಗ್ ಊಟ ಮಾಡಿಸಿನೇ ಅವ್ರು ಊಟ ಮಾಡ್ತಾರಂತ. ಯಾಕ? ಯಾಕಂದ್ರ ವಿಜ್ಞಾನಿಗಳು ಔಷಧ ಕಂಡು ಹಿಡಿದ ಮ್ಯಾಲ ಈ ಪ್ರಾಣಿಗಳಿಗೆ ತಿನಿಸ್ ಚೆಕ್ ಮಾಡ್ತಾರಂತ.
ಈ ನಮ್ಮ ಹೆಣ್ಮಕ್ಳಿಗೆ ಎಲ್ಲಾಕಿಂತ ಜೀವನದಾಗ ದೊಡ್ಡ ಟೆನ್ಷನ್ ಏನ್ ಗೊತ್ತದೇನ್ರಿ? ಎಲ್ಲಾರು ಹೋಗ್ಬೇಕಾರ ಉಟ್ಕೊಳಕ್ ಸೀರೆ ಇರಲ್ರಿ. ನಾವು ಹಂಗೆ ಮಡ್ಚಿಡ್ಲಕ್ಕ ಕಪಾಡ್ದಾಗ ಜಾಗ ಸಾಲಲ್ರಿ. ನಾವ್ ಹೆಣ್ಮಕ್ಳು ಮನ್ಯಾಗ ಚಂತ ಚಂದನು ಅಡಿಗೆ ಮಾಡಲಕ್ರಿ, ಹೊಗಳಲ್ಲ ಅಂತೀರೇನ್ರಿ? ಬಾಳ ಹೊಗಳ್ತಾರ್ರಿ. ಉಪ್ಪು ಕಂಬಿದ್ದದ, ಖಾರ ಕಂಬಿದ್ದದ, ಅಳಸಿ ಆಗ್ಯದ, ಗಟ್ಟಿನಿ ಆಗ್ಯದ, ಅದು ಮದ ಮದನೆ ಹತ್ತಲತ್ತದ, ಅದು ಗುದು ಗುದನೆ ಹತ್ತಲತ್ತದ ಇತ್ರ ಶಟೀಲಿ. ಅದ್ರ ಕಾಲಾಗೆ ನಾವ್ ಹಂಗ ಬೈತೇವಿ, ಹಂಗ ಜಗಳ ತೆಗಿತೇವ. ಸುಮ್ ಜಗಳ ತೆಗಿತೇವೇನ್ರಿ ನಾವು? ಮತ್ತೇನತ್ತಾರ, ಜಗಳ ತೆಗದ್ರ ತೆಗಿಯಲಕ್ಕ ಬಾಂಡಿ ಯಾಕೆ ಕರ್ಸ್ತಿ ಅಂತ ಕೇಳ್ತಾರ್ರಿ. ಯಾಕಂದ್ರ ಅದ್ರ ಮ್ಯಾಗ ಗಂಡನ ಹೆಸ್ರು ಇರ್ತದ, ಅವ್ರಿಗೆ ಹೊಡ್ಯಾದಾಗಲ್ಲ. ಅದಕ್ಕ ಬಾಂಡಿ ಮ್ಯಾಗ ಶರ್ಟ್ ತೀರ್ಸ್ಕೊತೇವ್ ನಾವು ಬಡದ ಬಡದು. ಇಟ್ಟೆಲ್ಲಾ ಹೈರಾಣಾಗ ಮಾಡಿದ್ರು ಎಲ್ಲದಕ್ಕೂ ಹೆಸರಿಡೋದು. ಮತ್ ಚಂತನ ಮನ್ಯಾಗ ಕೂತ್ ಏನ್ ಮಾಡ್ತಿ ಏನ್ ಮಾಡ್ತಿ ಹಂಗತ್ತಾರಲ್ರಿ. ಒಂದಿನ ಕಾಕಿದ್ದಿದ್ ಉಳಿಗಡೆ ಕುಡ್ರಿ ಅವ್ರಿಗೆ ಹೋಳಕ್ಕ. ಹಂಗ ಹಸಿ ಬೆಳ್ಳುಳ್ಳಿ ಇರ್ತಾವ ನೋಡ್ರಿ, ಹಿಂಗ್ ಹೊಲ್ದ ತಂದಿದ್ದಾವ್ ಸುಡ್ಲಿಕ್ ಹತ್ರಿ. ಒಂದಿನ ಮನಿ ವರ್ಷತ್ ಹೇಳ್ರಿ ಅವ್ರಿಗೆ, ಇಲ್ಲಿ ಹಿಡ್ದಲ್ತಾನ ಬಗ್ಗಿ ಗೊತ್ತಾತದ ನಾವ್ ಏನ್ ಮಾಡ್ತೇವ ಏನ್ ಬಿಡ್ತೇವ್. ಬೆಚ್ಚ ಹೊರ ಕೆಲಸ ಮಾಡಿ ಬರ್ತಾವ, ಸುಮ್ಮನೆ ಹಾರಾಡ್ತಾವ ನಮ್ಮ. ಅದ್ ಹಂಗೆ ಐತು, ಇದು ಹಂಗೆ ಐತೆ. ಅಯ್ಯೋ ಥೂ, ಇದೇನ್ ಜನ್ಮ ನಮ್ದು ಹೆಣ್ಮಕ್ಳದು ಕರೆನೆ.
ಏನ ಅರ್ಜೆಂಟು ಬಾಂದಿಲ್ಲ?
ಮದುವೆ ಮಾಡಕ್ ಆ ಹುಡ್ಗುನ್ ನೋಡ್ತವ್ರ, ನನ್ನ ಮರ್ತ್ಬಿಡು.
ನೀನು ಮರ್ತ್ಬಿಡು, ನನ್ನ ನಂಬರ್ ಡಿಲೀಟ್ ಮಾಡು.
ನಿನ್ನ ನಂಬರ್ನ ನನ್ನ ಕೈಲಿ ಡಿಲೀಟ್ ಮಾಡಕ್ ಆಗಲ್ಲ.
ಬಾಜೆ, ನೀವೇ ಫೋನ್ ಇಸ್ಕೊಂಡು ನಂಬರ್ ಡಿಲೀಟ್ ಮಾಡ್ಬಿಡಿ. ನನ್ನ ನಂಬರ್ ಏನಂತ ಸೇವ್ ಮಾಡಿದೆ?
ನಿನ್ನ ನಂಬರ್ನ ನಾ ಸೇವನೆ ಮಾಡಿಲ್ಲ.
ಏ ಎರಡ್ ಸಾವಿರ ರೂಪಾಯಿ ಕೊಡು ನನಗ, ಶಾಪಿಂಗ್ ಹೊಂಟಿ ನಾನು.
ಎರಡು ಸಾವಿರ ಎರಡು ಸಾವಿರ ಮೂರು ಸಾವಿರ ಕೇಳ್ದಾಗ ಒಮ್ಮೆ ಕೇಳ್ದಾಗ ಮಾಟ ಹೆಚ್ಚ ಹೇ ರೊಕ್ಕ ಇಲ್ಲ ನನ್ನ ಕಡೆನೆ.
ಅಯ್ಯ ನನಗೆ ಹಂಗ ಕೊಡ್ಬೇಡ ನೀನು, ಸಾಲ ಕೊಡು, ನಿನ್ ಪಗಾರ ಆಗಿಂದ ವಾಪಸ್ ಕೊಡ್ತೀನಿ.
ನನ್ನ ಪಗಾರ ಆಗಿಂದ ನನಗೆ ಹೊಲ್ ಕೊಡ್ತೆ.
ನೋಡ್ರಪ್ಪ, ನಾವಾರ ತಿರ್ಗಲ್ಲ, ನಮ್ ತಲಿಯಾರ ತಿರುಗತ್ತದ ಚಂದಾಗಿ. ತಿರುಗಪ್ಪ ಚಂದ ತಿರುಗ.
ಒಂದು ಚರಿ ನೀರು ತೊಂಬ ಕುಡಿಯಾಕ ಬಿಡು, ತಗೋತೀನಿ. ಇದು ಫೋನ್ ಚಾರ್ಜ್ ಇಡು ಸ್ವಲ್ಪ, ಇಡ್ತೀನಿ ಬಿಡು. ಏ ನಾನು ಜೀನ್ಸ್ ಪ್ಯಾಂಟ್ ಒಗ್ದಿಲ್ಲ, ತಿನ್ನಾಕ ಅಡ್ಗೆ ಏನೂ ಮಾಡಿಲ್ಲ.
ಒಂದ್ ಸ್ವಲ್ಪ ನೀರು ಚೆಲ್ಲಿದ್ರು ನೋಡಿ, ವರ್ಷ ಬಿಡು. ಅದು ರಿಮೋಟ್ ಕೊಡು ಸ್ವಲ್ಪ ಕೈ ಚಾಚಿ. ಈ ಕಸಾರ ಹುಡುಗ ನೋಡಿ ತಿಪ್ಪೆ ಆಗೈತಲ್ಲ.
ಏ ಅಣ್ಣ, ಅವನ ಕೈಯಾಗ ಮೊಬೈಲ್ ಕೊಡ್ಬೇಡ, ಹಾಳ್ ಮಾಡ್ತಾನ.
ಹೋಲ್ಬಿಡ ಅಕ್ಕ, ಇವ್ರಪ್ಪ ನನ್ನ ಜೀವನನೇ ಹಾಳು ಮಾಡ್ಯ, ನೀವು ಮೊಬೈಲ್ ಹಾಳು ಮಾಡಿದ್ರೆ ಏನಾತು? ತೋಯಪ್ಪ, ಇದೊಂದು ಕಿವ್ಯಾಗಿಟ್ಕ.
ಒಬ್ಬಕ್ಕಿ ಹೆಂಡತಿ ಇದ್ರೂನು ಇನ್ನೊಂದು ಮದುವೆ ಆಗ್ಲೇಬೇಕಂದ್ರ ನಮ್ಮ ಭಾರತ ಸಂವಿಧಾನದೊಳಗ ಆರ್ಟಿಕಲ್ ನಂಬರ್ ನೋಡ್ರಿ ಹೆಂಗ ಕಿವಿ ನಿಗರ್ಸ್ ನೋಡ್ಲಕತ್ತನ ಭೋಸಡಿ ಮಗ. ಮುಚ್ಕೊಂಡು ಹೆಂಡತಿ ಜೋಡಿನೇ ಇರೋದು.
ಕುಯ್ಯ, ಈ ಭೂಮಿ ಗುಂಡಕೈತಿ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀಯನು?
ಹಣ ಹ್ಞೂ ಹೇಳ.
ಹಾ ಹೇಳು.
ಗ್ಯಾಸ್ ಮೇಲೆ ಚಾ ಮಾರ್ತಾರಣ, ಆ ಚಾ ಕುಡಿದ್ರ ಮತ್ತೆ ಗ್ಯಾಸ್ ತಯಾರಾಗುತ್ತಣ, ಹೌದಲ್ಲ?
ಒಂದು ಬಿಟ್ರೆ ಹೊಯ್ಕೋ ತೋರ್ತಿ ಮನಿತನ. ನಿನ್ನ ಲವ್ ಸ್ಟೋರಿ ಏನಾಯ್ತು?
ಬಿಟ್ಟು ಬಿಟ್ಟೆ ಅಣ್ಣಾಕಿಗೆ ನಾ ಕೆಲ್ಸಕ್ಕೆ ಹತ್ತೀನಿ ಈಗ.
ಗುಡ್. ಮುಂದೆ
ಮುಂದೇನು, ನಾಳೆ ಆಕಿ ಮದುವೆ ಐತಿ, ಹೋಗ್ಲೇಬೇಕಾಗೈತಿ.
ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕ. ಈಗ ಹೇಳ್ದಿ ಬಿಟ್ಟಿನಂತ.
ಆಕಿನ ಮದುವೆ ಡೆಕೋರೇಷನ್ ಆರ್ಡರ್ ನನಗೆ ಸಿಕ್ಕದಣ, ಅದನ್ನು ಕೆಲಸ ಬಿಡುವಂತೇನು?
ಹೆಂಗ ಬಿದ್ದಿದ್ಯೋ ಭೂಮಿಗೆ?
ದುಬುಕ್ನೆ.
ನಿನ್ನೆ ಹೋಟೆಲ್ನಾಗ ನಾಯಿ ಹೊಡೆದಂಗ ಹೊಡೆದಾರಂತಲ್ಲ?
ಹೌದಣ್ಣ.
ಯಾಕ?
ಪುರಿ ಹ್ಯಾಂಗ್ ಪ್ಲೇಟ ಅಂತ ಕೇಳಿದೆ, ಐವತ್ತು ರೂಪಾಯಿ ಪ್ಲೇಟ ಅಂತಂದ. ಮತ್ತು ಪುರಿ ಚಟ್ನಿ ಒಳಗೆ ಹಾಕೊಳಕ ಸಕ್ರೆ ಇರ್ತೈತಲ್ಲ, ಅದು ಎಕ್ಸ್ಟ್ರಾ ಕೊಡ್ತಿರಲ್ಲ, ಅದಕ್ಕೆ ಏನು ತಗೋತೀರಿ ಅಂತ ಕೇಳಿದೆ. ಅದು ಫ್ರೀ ಅಂದ. ಫ್ರೀ ಇತ್ತು ಅಂತಂದ್ರೆ ಒಂದು ಹತ್ತು ಕಿಲೋ ಸಕ್ರೆ ಕಟ್ಟಿ ಕೊಡು ಅಂತಂದೆ. ತಪ್ಪ?
ಚಪ್ಪಲಲ್ಲೇ ಹೊಡಿಲಿಲ್ಲೇನು?
ಇಲ್ಲ, ಬರೀ ನಾಯಿ ಹೊಡೆದಂಗ ಹೊಡೆದನ. ಅಪ್ಪ, ಡಾಕ್ಟರ್ ಕಡೆ ಹೋಗಿ ಬಂದೆ.
ಹ್ಮ್ ಏನ್ ಹೇಳಿದ್ರು ಡಾಕ್ಟರ್?
ಒಂದು ಕಿಡ್ನಿ ಫೇಲ್ ಆಗೈತೆ ಅಂತ.
ಹ್ಮ್ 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 ಫೇಲ್ ಆಗೈತಂತ?
ಹ್ಮ್
ಹ್ಮ್ ಎಷ್ಟು ಮಾರ್ಕಸ್ಲೆ ಫೇಲ್ ಆಗೈತಂತ? ನಿನಗ ಕೇಳೋದು ಮಗನ, ಎಷ್ಟು ಮಾರ್ಕಸ್ಲೆ ಫೇಲ್ ಆಗೈತಂತ?
ಅಣ್ಣ ಒಂದು ಮಾತು ಹೇಳಿ.
ತಲಿ ತಿನ್ಬೇಡ.
ಅಣ್ಣ ಒಂದೇ.
ಆಯ್ತು ಬಗಳು.
ಈ ಇಂಗ್ಲಿಷ್ ಸಿನಿಮಾಗಳೊಳಗ ಹತ್ತು ಇಪ್ಪತ್ತು ಕಿಸ್ ಮಾಡಿದ್ರು ಲವ್ ಆಗಂಗಿಲ್ಲ. ನಮ್ಮ ಇಂಡಿಯಾದೊಳಗ ಸ್ಕೂಲ್ನಾಗ ಹುಡುಗಿ ಒಂದು ಪೆನ್ ಬೇಡದಳು ಅಂದ್ರೆ ಬೆಳತನಕ ನಿದ್ದೆ ಹೊಯ್ಕೋತ ಹೋಗ್ತದ.
ಯಾವಾಗ ನಿಂದಿಷ್ಟು ಟ್ಯಾಲೆಂಟ್ ನೀ?
ಹುಟ್ಟನೆ ಅದೇ ನಾನು.
ಎದ್ದೋತೆ ಚಪ್ಪಲ್ ತಗೋತೆ.
ಏ ದೋಸ್ತ ಹೇಳಲೆ.
ಅಲ್ಲೇ ಎಲ್ರು ಮದ್ವಿ ಮಾಡ್ಕೊಳಕತ್ತಾರ, ನೀನ್ ಯಾವಾಗ ಮಾಡ್ಕೊಳವ?
ಏ ಬಿಡ್ಲೆ, ಮದ್ವಿ ಮಾಡ್ಕೊಂಡಾರ ಮುಂದೆ ಏನ್ ಮಾಡೋದೈತಿ?
ಏ ನೀನ್ ಅಷ್ಟೇ ಮದ್ವಿ ಮಾಡ್ಕೋ, ಮುಂದಿನ ನಾ ಮಾಡ್ತೀನಿ. ಹಲೋ ಹಲೋ ಹಲ್ ಹಲೋ ಇಟ್ಟ ಬಿಟ್ ನೋಡ್ರಿ ಮಗ.
ಹಲೋ ಯವ್ವ, ಆರಾಮ? ಹ್ಞೂ ನಾವು ಆರಾಮ್ ನೋಡ. ಹ್ಞೂ ಹೋಯ್ ನಿನ್ ನೋಡಿ ಬಂದಿವು. ಐವತ್ತೆರಡನೇದಿದ್ದು ಹುಡುಗಿ ನಮ್ಮ ಪಾರು ನೋಡಿ ಬಂದಿದ್ದು. ಪಿಂಟೆ ಅಳ್ಕೋತ್ ಕೂತ ನೋಡಿ, ಎಲ್ಲಾರ ಲಗ್ನ ಆಲಕತ್ತದ ಮಮ್ಮಿ, ನಂದ್ ದಿನ ಲಗ್ನ ಆಗವಲ್ದ ಅಂತೇಳಿ. ಯಾ ಮಾಡ್ತೇವ? ಈ ನೋಡ್ಲಕ್ ಮಾರಿ ಮ್ಯಾಗ ಮೂಗಿಲ್ಲ ಕರಿ ಲಾಡ್ ಇತ್ತು ಅಂತದಕ್ಕೂ ಹ್ಞೂ ಅಂದೀವಿ ನಾವು. ಅವ್ರ ಇದ್ರ ಹೊಲ ಬೇಕತ್ತ, ಮನಿ ಬೇಕತ್ತ, ಗೋರ್ಮೆಂಟ್ ಜಾಬ್ ಆದ್ರಿ ಅಲ್ಲಕತ್ತೀವಿ. ಇವ್ ಗೋರ್ಮೆಂಟ್ ಜಾಬ್ ಸಿಗದ್ರ ಹೊಲ ಮನಿ ಏನ್ ಇರ್ತಾವ? ಸುಟ್ ಸುರಬಳಿಗೆ ಹೋಗಿರ್ತಾವು. ನೋಡಲ್ಲ, ತಮಗ್ ಬೀಗರ್ ಬಂದ್ರ ಮನ್ಯಾಗ ಹಾಸಲಕ್ ಒಂದ್ ಚಾಪ್ ಇರಲ್ಲ, ಕುರ್ಚಿ ಇರಲ್ಲ ಕುಂದ್ರಸ್ಲಾಕ, ನಾಷ್ಟಾ ಮಾಡಿ ಹಾಕ್ ಕುಡ್ಲಕ್ ಒಂದ್ ಪ್ಲೇಟ್ ಇರಲ್ಲ, ಚಮಚ ಇರಲ್ಲ. ಬಾಜುದವ್ರ ಮನ್ಯಾಗ ತಂದ್ ಕೊಡ್ತಾವ ತಾವು. ಹೆಣ್ ನಡ್ದವತ್ತೆ ಎಟ್ರ ದಿಮಾಕ್ ಮಾಡ್ತಾವ ನೋಡ್ ಶಟಿಲಿ ಉತ್ತರದು. ಹಿಂದ ನಮಗ್ ಬಾಳ ತಲಿ ತಾಪ ಆದಂಗ ಆಗ್ಯಾದ ನೋಡಿವ, ಗಂಡರ ಯಾಕೆ ಹಡ್ದೇವ ಅನ್ನಂಗ ಆಗ್ಯದ ನೋಡ್. ಇಲ್ಲವ ಹಿಂದಕ್ ನೀವು ನಮ್ದ್ ಹಿಂಗ್ ವಿಚಾರ ಮಾಡಿರಿ, ಸುಮ್ ಕೊಟ್ಟು ಬಿಟ್ರಿ. ಅವಾಗ ನಮಗ ಹುಡುಗ ಒಂದ್ ನೋಡ್ಲಕ್ ಚಂದ ಅದ, ಏರಿ ತಗೋ ದುಡ್ಕೊಂಡ್ ತಿತ್ತಾರ ಅಂತೇಳಿ. ಅವಾಗ ಎಟ್ಟಿತ್ತೇವ, ನನ್ ಗಂಡಗ ಹದಿನೈದು ಸಾವಿರ ಪಗಾರ ಇತ್ತು. ನಮ್ ಕಾಲ್ಗೊಂದಿಂದ ಎಲ್ಲಾ ಚಲೋ ಆಗಿಲ್ಲ ಈಗ. ಈ ನೋಡು, ಹದಿನೈದು ಮಂದಿ ಕೆಲ್ಸಿಗಾರ, ಮೂರ್ ನಾಲ್ಕು ಕಾರ ಅವ ನಮ್ ಬಲ್ಲಿ. ಮನಿ ಮ್ಯಾಗ ಮನಿ, ಮನಿ ಮ್ಯಾಗ ಮನಿ ಕಟ್ಟ್ಯಾನ ನನ್ ಗಂಡ. ಮತ್ ನಮ್ ಕಾಲ್ಗುಣದಿಂದ ಚಲೋ ಆಗಿಲ್ಲ. ಹಂಗ ಅವ್ರ ಮಕ್ಕಳು ಕೊಟ್ರ ಅವ್ರ ಮಕ್ಕಳ ಕಾಲ್ಗುಣದಿಂದ ಚಲೋ ಆದ್ರ ಆಗಿರ್ತದ. ಇಲ್ ಬಿಡು, ಹೊಲ ತಗೋಬೇಕಲ್ಲತ್ತೇವ್, ತಗೋತೇವ್ ಹಿಂದಿಲ್ ನಾಳೆಗೆ. ಹೊಲ್ದಾಗ ಏನ್ ಕಿಸದೇನ್ ಇವ್ರ ಮಾಡವ್ರ, ಇವ್ರ ಅವಪ್ಪ ಮಾಡೋರ ಬಂದಾಗ ಬೊಬ್ಬಣಿ ಮಾಡಕ್ಕೆಲ್ಲ. ಈ ಹೊಲ ಬೇಕತ್ತ, ಮನಿ ಆದ್ರಿ ಗೌರ್ಮೆಂಟ್ ಜಾಬ್ ಅದ, ಎಲ್ಲಾ ಅದ ಪಾರಗ, ನಮ್ದು ಎಲ್ಲಾ ಚಲೋ ಅದ ತಿಳ್ಕೊಡ್ರಿ ಅಂದ್ರ ಇಲ್ಲತ್ತ, ಹೊಲನೇ ಬೇಕತ್ತ. ಈ ಹೊಲಾನ ಹೇಲಕ್ ಬರ್ತಾರ ಯಾರಿಗ್ ಗೊತ್ತ ಕೂತು ಅಂತಸ್ತಿಗೆ ಒಂದೊಂದ್ ಸಂಡಸ್ ರೂಮ ನಮ್ಮ. ಇದು ನೋಡಿ, ಯಾವಾಗ ನನ್ನ ಆಟ ಮುಂದಕ್ಕೆ ಹೋಗ ಕಡೆ ಎದಕ್ ನಿಂತಿದ್ದಿಲ್ಲ ಇದ್ರಿಗೆ ಸುತ್ತಕ್ ನನ್ನ ಆಟಿಯ ನಿಂತದ ಜೊತ್ಕೊಂಡ್ ಯಾರು ಫೋನ್ ಹಚ್ಚದ, ಯಾ ಬೀಗ್ರಿ ಹಚ್ಚಾರತ್ ಮಾಡ್ತದ ಇದೊಂದು. ಈ ಉತ್ತರದೇನ ಗಂಡ್ಮಕ್ಳು ಜನ್ಮ ನಾಯಿ ಜನ್ಮ ಆಗ್ಯದ ಪಾಪ. ಮತ್ತೇನೈತಿ ಯಾವ ಖರೇನೆ ಪಾಪ ನೋಡು ಏನ್ ಮಾಡ್ತಿ. ಅವಾಗ ಹೆಣ್ಣ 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 ಹುಟ್ಟದವ್ರಿಗೆಲ್ಲ ಏಸ್ ಹೆಣ್ಣ ಏಸ್ ಹೆಣ್ಣ ಹತ್ತಿದ್ರು. ಇವ್ ಒಂದ್ ಹೆಣ್ಣು ಸಿಗ್ಲಿಕ್ ತಯಾರಿಲ್ಲ. ಅವ ಎಂತ ದಬಗುಲಿರ್ಲಿ, ಕಾರ್ಗಿರ್ಲಿ, ಗ್ಯಾಳಗಿರ್ಲಿ, ಎಂತವ್ಯಾಕಿರ್ಲಕ್ ಮಾಡ್ಬೇಕಂದ್ರ ಹೆಣ್ಣು ಕೊಡವಲ್ರು ಶಟಿಲಿ. ಈ ದಿನ ಇಲ್ಲಿ ಹೋಗ ಹೋಗ ಕಡಿ ಇಳಿಯಾವ.